ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ರಾಷ್ಟ್ರೀಯ ಹೆದ್ದಾರಿ ಮನ್ನಾಖೇಳಿ ಹತ್ತಿರ ಟ್ರ್ಯಾಕ್ಟರ್ಗೆ ಬೈಕ್ ಡಿಕ್ಕಿಯಾಗಿ ಬೈಕ್ ಸವಾರ ಬಂಬಳ್ಗಿಯ ಸುನಿಲ್ ಎಂಬುವರು ಗಂಭೀರವಾಗಿ ಗಾಯಗೊಂಡಿದ್ದು, ಸುರಕ್ಷಿತ ಸಂಚಾರಕ್ಕೆ ಕ್ರಮ ಕೈಗೊಳ್ಳದ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಬಂಬಳ್ಗಿಯ ಸುನಿಲ್ ಎಂಬುವರು ಕಾಲು ಮುರಿದುಕೊಂಡು ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ ಘಟನೆ ರಾತ್ರಿ ಜರುಗಿದೆ. ಅಪಘಾತ ಸಂಭವಿಸಿದ ಸ್ಥಳದಲ್ಲಿಯೇ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಇದೇ ಮಾರ್ಗದಿಂದ ಹಾದು ಹೋಗುತ್ತಿದ್ದರು. ಬೆಲ್ದಾಳೆಯವರು ತಕ್ಷಣ ಗಾಯಾಳು ಆರೋಗ್ಯವನ್ನು ವಿಚಾರಿಸಿ ಮಾನವೀಯತೆ ದೃಷ್ಟಿಯಿಂದ ಅತಿ ಶೀಘ್ರದಲ್ಲಿ ಆಸ್ಪತ್ರೆಗೆ ರವಾನಿಸುವ ವ್ಯವಸ್ಥೆಯನ್ನ ಮಾಡಿಸಿದರು. ಮನ್ನಾಖೇಳಿ ಹತ್ತಿರ ಕಬ್ಬಿನ ಟ್ರ್ಯಾಕ್ಟರ್ಗೆ ಹಿಂದಿನಿಂದ ಬೈಕ್ ಅಪ್ಪಳಿಸಿದೆ. ಟ್ರ್ಯಾಕ್ಟರ್ ಹಿಂಬದಿಯಲ್ಲಿ ಯಾವುದೇ ಸಂಚಾರ ಸುರಕ್ಷತಾ ಮುನ್ಸೂಚನೆ ಕ್ರಮ ಇರಲಿಲ್ಲ. ವಾಹನ ಸವಾರರಿಗೆ ಎಚ್ಚರಿಸುವ ನಿಟ್ಟಿನಲ್ಲಿ ರೇಡಿಯಂ ಸಹ ಅಳವಡಿಸಿಲ್ಲ. ಇದು ಇಲ್ಲಿ ದುರಂತ ಸಂಭವಿಸಿ ಸುನೀಲ್ ಅವರು ಆಸ್ಪತ್ರೆ ಸೇರಲು ಮುಖ್ಯ ಕಾರಣವಾಗಿದೆ. ಹೀಗಾಗಿ ಜನಹಿತದಿಂದ ಕ್ರಮ ಕೈಗೊಳ್ಳಲು ವಿಫಲವಾದ ಆಡಳಿತ, ಪೊಲೀಸ್ ಇಲಾಖೆ, ಪ್ರಾದೇಶಿಕ ಸಾರಿಗೆ ಇಲಾಖೆಯವರ ಅಸಡ್ಡೆಗೆ ಸ್ಥಳೀಯರು ಕಿಡಿಕಾರಿದ್ದಾರೆ. ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ ಹಿಂದೆ ರೇಡಿಯಂ ಇಲ್ಲದಿದ್ದರೆ ಈ ಅಪಘಾತ ಸಂಭವಿಸಿದೆ. ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ ಹಿಂದೆ ರೇಡಿಯಂ ಇಲ್ಲದಿದ್ದಕ್ಕೆ ಈ ಅಪಘಾತ ಸಂಭವಿಸಿದೆ ಎಂದು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡಿ ತಿಳಿಸಿದರು. ಹಲವು ಬಾರಿ ನಾನು ಕೆಡಿಪಿ ಸಭೆಯಲ್ಲಿ, ಸಾರ್ವಜನಿಕ ಸಮಾರಂಭಗಳಲ್ಲಿ ಈ ವಿಷಯ ಪ್ರಮುಖವಾಗಿ ಪ್ರಸ್ತಾಪ ಮಾಡಿದ್ದೇನೆ. ಲಾರಿ, ಟ್ರ್ಯಾಕ್ಟರ್ ಹಿಂಭಾಗದಲ್ಲಿ ರೇಡಿಯಂ ಎಚ್ಚರಿಕೆ ಫಲಕ ಅಳವಡಿಸಲು ಮನವಿ ಆಗ್ರಹಿಸಿರುವೆ. ಆದರೆ ಅನೇಕ ವಾಹನಗಳು ಎಚ್ಚರ ಫಲಕ ರೇಡಿಯಂ ಅಳವಡಿಸಿಲ್ಲ. ಪೊಲೀಸರು ಸೇರಿ ಸಂಬಂಧಿತ ಇಲಾಖೆ ಅಧಿಕಾರಿಗಳು ಈ ವಿಷಯದ ಬಗ್ಗೆ ಗಮನ ಹರಿಸಿಲ್ಲ. ರಾತ್ರಿ ಹೊತ್ತು ಪರಿಶೀಲನೆ ನಡೆಸಿ ರೇಡಿಯಂ ಅಳವಡಿಸುವಂತೆ ಸೂಚನೆ ನೀಡುವ ಆಯಾ ಕಾರ್ಖಾನೆ ಮಾಲೀಕರಿಗೆ ಈ ಬಗ್ಗೆ ತಾಕೀತು ಮಾಡುವ ಕೆಲಸ ಮಾಡಿಲ್ಲ. ಹಿಂಗಾಗಿ ಅಮಾಯಕರು ಬಲಿಯಾಗುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಏ ಸಂಗು ಸಂಗು ಈ ಕಡೆ ಹಿಡಿ.
ನಿಂದ್ರಲ್ಲ ಗಾಡಿಗಳು.
ಎದ್ರಿಂದ.
ನಿಂದ್ರ, ಬರ್ತಾನ. ಏ ಎಳಿ, ಯಾರ ಡ್ರೈವರ್?
उनके भाई आया है क्या?
ಆತ ಆತ.
ನಲ್ಲಿ ಕ್ಯೂರು.
ಇರ್ರಿ. ಏನಾಗ ಎಲ್ಲಾ ಶುಗರ್ ಫ್ಯಾಕ್ಟರಿ ಓನರ್ಸ್ಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ, ಯಾರೋ ಟ್ರ್ಯಾಕ್ಟರ್ದಲ್ಲಿ ಕಬ್ಬು ತುಂಬ್ತಾರ ರೈತರು, ಆ ಟ್ರ್ಯಾಕ್ಟರ್ ಓನರ್ಸು, ಲಾರಿ ಓನರ್ಸು ದಯವಿಟ್ಟು ಹಿಂದೆ ರೇಡಿಯಂ ಹಚ್ಚಿರಿ.
ಸಂಗು.
ಈಗ ಇಲ್ಲಿ ಟ್ರ್ಯಾಕ್ಟರ್ ನಿಂದಿರ್ಸಿದಾರ ಒಬ್ಬರು, ಮುಂದೆ ಇಂಜಿನ್ ಇಲ್ಲ. ನಮ್ದೊಬ್ಬ ತಹಸೀಲ್ ಆಫೀಸರ್ ಕೆಲಸ ಬಂಬುಳಿಗಿದೊಬ್ಬ ಸುನೀಲ್. ಅದು ಕಾಣಿಲ್ಲ ಎಕ್ದಮ್ ಕಬ್ಬು, ಹೆಲ್ಮೆಟ್ ಇತ್ತು, ದೇವ್ರ ದಯಲಿಂದ ಬಚಾಸ್ದನು. ಆ ಕಬ್ಬಿನ ಇದ್ರಲ್ಲಿ ಕಾಲ್ ಸಿಕ್ಬಿದ್ದು ಪೂರ್ತಿ ಇದು ಕಾಲ್ ಒಂದ್ರಲ್ಲಿ ಎರಡಾಗಿದೆ, ನೋಡ್ಬೋದು. ಎಲ್ಲಾ ಕಬ್ಬಿನ ಓನರ್ಸಿಗೆ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ತಾವು ಆ ಟ್ರ್ಯಾಕ್ಟರ್ಗಳಿಗೆ, ಡ್ರೈವರಿಗೆ, ಓನರ್ಸಿಗೆ ಹಿಂದೆ ರೇಡಿಯಂ ಹಚ್ಚಬೇಕು, ಇಲ್ಲ ರೆಡ್ ಫ್ಲಾಗ್ ಹಚ್ಬೇಕು. ರೇಡಿಯಮು ಎಲ್ಲೂ ನಿಂದಿರ್ಸ್ತ್ರಿ, ಅದಕ್ಕೆ ಒಂದ್ ಕಡೆ ಪಕ್ಕಕ್ಕೆ ನಿಂದಿರ್ಸಿ ಗಿಡ ಹಚ್ಚೋದಾಗ್ಲಿ, ಮತ್ತೆ ಏನಾರ ಲೈಟ್, ಪಾರ್ಕಿಂಗ್ ಲೈಟ್, ಅದಕ್ಕೆ ಪಾರ್ಕಿಂಗ್ ಲೈಟ್ನು ಇಲ್ಲ. ಅವನ ಹೆಲ್ಮೆಟ್ ರೀತಿ ನನ್ನ ಜೀವ ಹೋಗ್ತೈತಿ ಗೊತ್ತು. ದಯವಿಟ್ಟು ಅವ್ನ್ ಬಡವನ, ದಿನನಿತ್ಯ ಕೂಲಿ ಕಾರ್ಮಿಕನ, ಒಂದ್ರಾಗ ಎರಡ್ ಕಾಲ್ ಇದಾಗಿದೆ, ಒಂದ್ ಪೂರ್ತಿ ಇದಾಗಿದೆ ಇದು. ಅದು ಫ್ಯಾಕ್ಟ್ರಿ ಓನರ್ಸ್ ಎಲ್ಲರಿಗೂ ವಿನಂತಿ ಮಾಡ್ಕೊಂಡು, ಜಿಲ್ಲೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಓನರ್ಸಿಗೆ, ತಾವು ಕಬ್ಬು ಯಾರು ತರ್ತಾರೆ, ಯಾರು ಲಾರಿ ಕಳಿಸ್ತ್ರಿ, ಟ್ರ್ಯಾಕ್ಟರ್ ಕಳಿಸ್ತ್ರಿ, ಬಂಡಿ ಕಳಿಸ್ತ್ರಿ, ದಯವಿಟ್ಟು ರೇಡಿಯಂ, ಫುಲ್ ರೇಡಿಯಂ ಹಾಕ್ರಿ, ಪಾರ್ಕಿಂಗ್ ಲೈಟ್ ಹಾಕ್ರಿ, ಎಚ್ಚರಿಕೆಯ ಗಂಟೆ ಎಲ್ಲಾ ಡ್ರೈವರ್ಸ್ ಕೊಡ್ಬೇಕಂತ ವಿನಂತಿ ಮಾಡ್ಕೋತೀನಿ. ಇಲ್ಲಾಂದ್ರೆ ದೊಡ್ಡ ಅನಾಹುತ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಆಗ್ತಾವ, ಅದಕ್ಕೆ ಹೊಣೆಗಾರರು ಆಗ್ತೀರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು. ಪಾಪ ಒಬ್ಬ ಗರೀಬ್ ಕುಟುಂಬವನ್ನು ಅವನ ಮೇಲೆ ನಿರ್ಭರ ಇರ್ತದ ಕುಟುಂಬ, ಅವ್ನಿಗೆ ಏನ್ರ ಆದ್ರೆ ಹೆಂಗ ಆಗ್ತದ? ಅದಕ್ಕೆಲ್ಲ ನಾನು ಮಾಲೀಕರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ಕೋತೀನಿ, ಇದು ಪಾಲನೆ ಮಾಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅಯ್ಯೋ, ಏನೆಲ್ಲ ಹೋಯ್ತನ, ಬರ್ತೀನಿ. ಇಲ್ಲ ಸೇಡಂ ಕರ್ಗೋಲಯ್ಯ.
अरे आते साहब आते बोले, फोन करके बोलते बोले सब ऐसा था।